ದಯವಿಟ್ಟು ಅಲ್ಲಿ ಪ್ರೆಸ್ ಮೀಟ್ ಮಾಡ್ತಾ ಇದಾರೆ, ಯಾರು ಕಳ್ಸ್ಬೇಡ್ರಿ.
ಹುಡುಗನ ಅಕೌಂಟ್ಗೆ ಇಂಥವರು ಎಲ್ಲರೂ ಕೂಡ ಅಕೌಂಟ್ಗೆ ಹೋಗಿ ಇವತ್ತು ಹಣ ಎಲ್ಲಿ ಹೋಗಿದೆ ಗೊತ್ತಿಲ್ಲ. ಏನೋ ಅವರೇನೋ ಮಂತ್ರಿಗಳು ಹೇಳ್ತಾ ಇದ್ದಂತೆ, ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಂತೆ 15 ಕೋಟಿ ವಾಪಸ್ ಬಂದಿದೆ ಅಂತೇಳಿ. 15 ಕೋಟಿ ಅಲ್ಲ, ಸುಮಾರಾಗಿ 187 ಕೋಟಿ ರೂಪಾಯಿ ಈ ಬುಡಕಟ್ಟು ಸಮುದಾಯಗಳ ಜನರಿಗೆ ಇವತ್ತು ಏನು ಹಣ ವರ್ಗಾವಣೆ ಆಗಿದೋ, ಬೇರೆ ಬೇರೆ ಎಲ್ಲೆಲ್ಲಿ ಹೋಗಿದೆನೋ, ಏನು ಕಳ್ಳತನ ಮಾಡಿದಾರೋ, ಇವರೊಬ್ಬರೇ ಕಳ್ಳರಿದ್ದಾರೆ, ಇನ್ನು ಬಹಳಷ್ಟು ಮಂದಿ ಕಳ್ಳರಿದ್ದಾರೆ, ಎಲ್ಲರೂ ಕೂಡ ಕಿಂಗ್ ಪಿನ್ ಸಮೇತ ಗೊತ್ತಾಗಬೇಕಾಗಿದೆ.
ಮೂರು ಸರ್ ನಿಮಿಷ.
ಅದಕ್ಕೋಸ್ಕರ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀನಿ. ಇವತ್ತು ಹಿಂದುಳಿದಂಥ ಸಮುದಾಯಗಳ ಒಬ್ಬ ನಾಯಕರಾಗಿ ಬಿಂಬಿಸ್ಕೊಂಡಿದ್ರು ಸಿದ್ದರಾಮಯ್ಯನವರು. ಇವತ್ತು ಅಹಿಂದ ನಾಯಕರಾಗಿ ಅವರು ಹೊರಹೊಮ್ಮಿದ್ರು. ಇವತ್ತು ಆ ನಾಯಕನ ಮೇಲೆ ಕೂಡ ಸಂಶಯ ನಮ್ಮೆಲ್ಲರೂ ಕೂಡ ಬರ್ತಾ ಇರೋ ಕಾರಣ ಈ ಬುಡಕಟ್ಟು ಸಮುದಾಯಗಳ ಜನರಿಗೆ ಜಸ್ಟಿಸ್ ಅನ್ನು ಸಿಗಬೇಕು ಅನ್ನೋಂಥ ಕಾರಣದಿಂದ ಕಳ್ಳರನ್ನ ಎಷ್ಟು ಮಂದಿ ಕಳ್ಳರಿದ್ದಾರೆ ಇದರಲ್ಲಿ ಅನ್ನೋಂಥದ್ದು ಕಂಡುಹಿಡಿಬೇಕು. ಯಾರು ಕಿಂಗ್ ಪಿನ್ ಅನ್ನೋಂಥವ್ರು ಕೂಡ ಅವ್ರನ್ನ ನೋಡಬೇಕು. ಹಣ ಏನಿದೆನೋ ಅದನ್ನ ವಾಪಸ್ ತರಬೇಕು. ಸರ್ಕಾರ ಸಿಬಿಐಗೆ ಕೊಡಬೇಕು ಅನ್ನೋಂಥ ಒತ್ತಾಯವನ್ನು ಕೂಡ ನಾನು ಮಾಡ್ತೇನೆ.
ಹಾಂ,
ಹಲೋ
ಕೇವಲ 13 ಕೋಟಿ 80 ಲಕ್ಷ, 13 ಕೋಟಿ 60 ಲಕ್ಷ ರಿಕವರಿ ಆಗಿದೆ.
ರಘು, ಎಲ್ಲರೂ ಈ ಕಡೆಗೆ ಬರ್ರಪ್ಪ.
ಇನ್ನು 80 ಕೋಟಿ ಹಣನೇ ರಿಕವರಿ ಆಗಿದೆ.
ಒಂದು ನಿಮಿಷ, ಒಂದು ನಿಮಿಷ. ಅದೆಲ್ಲ ಕರೆಕ್ಟ್ ಮತ್ತೆ ಆಮೇಲೆ ಕಳ್ಸಿದ್ರೆ ಸೆಕೆಂಡ್.
ಕೇವಲ ಸಾಂಕೇತಿಕವಾಗಿ ಒಂದಿಷ್ಟು ಜನ ಆಫೀಸರ್ಸ್ನ, ಒಂದಿಷ್ಟು ಜನ ನಾಗೇಂದ್ರ ಬೆಂಬಲಿಗರು ಅರೆಸ್ಟ್ ಮಾಡಿದ್ರು. ಮೂಲ ಆರೋಪಿ ಇನ್ನೂ ಬಂಧನ ಆಗಿಲ್ಲ.
ಸ್ಟಾಪ್ ಆಗುತ್ತಿಲ್ಲ ರೆಕಾರ್ಡಿಂಗ್.
ನೋಡ್ರಿ, ಎಲ್ಲ ಒಂದು ಕಡೆ ಚಂದ್ರಶೇಖರ್ ಅವರು ಏನು ಅವರು ಆತ್ಮಹತ್ಯೆ ಮಾಡ್ಕೊಂಡಂತ ಸಂದರ್ಭದಲ್ಲಿ ಅವ್ರಿಗೆಲ್ಲ ಒಂದ್ ಕಡೆ ಭಯ ಕಾಡ್ತಾ ಇದೆ.
ಆನ್ ಮಾಡಿದ್ರಾ?
ಯಾಕಂದ್ರೆ ಯಾವ ರೀತಿಯಲ್ಲಿ ಅಂದ್ರೆ ಈ ರೀತಿ ಬುಡಕಟ್ಟು ಸಮುದಾಯಗಳ ಜನರು ಹಣವನ್ನು ದುರುಪಯೋಗ ಆದಂತ ಟೈಮಲ್ಲಿ, ಇವರು ಕಳ್ಳತನ ಮಾಡಿದಂತ ಟೈಮಲ್ಲಿ, ಎಲ್ಲೋ ಒಂದ್ ಕಡೆ ಭಯ ಪ್ರಾರಂಭ ಆದಂತ ಟೈಮಲ್ಲಿ ಅವರು ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾರೆ.
ಅಣ್ಣ, ಆನ್ ಮಾಡಿ. ಸರಿ ಸರಿ ಸರಿ. ಹಾಂ, ಅದು ಫುಲ್ ಬಟನ್.
ಆತ್ಮಹತ್ಯೆಯನ್ನು ಮಾಡ್ಕೊಂಡ ನಂತರ ಅದು ಎಲ್ಲ ರೀತಿಯಲ್ಲೂ ಕೂಡ ಕಳ್ಳತನ ಮಾಡಿದ್ದಾರೆ ಅಂತ ಗೊತ್ತಾದ್ಮೇಲೆ ಹೊರಗಡೆ ಬಂದ ನಂತರ ಇವತ್ತು ಸರ್ಕಾರ ಎಚ್ಚರಿಸಿಕೊಂಡು ಇವತ್ತೆಲ್ಲೊಂದ್ ಕಡೆ ಮಂತ್ರಿಗಳ ರಾಜೀನಾಮೆಯನ್ನು ಕೊಟ್ಟಿದೆ.
ಅದೇ ಆನ್. ಹಾಂ,
ನಾನೇನ್ ಹೇಳ್ತೇನೆ, 15 ಕೋಟಿ ಆಗಿರ್ಲಿ, 20 ಕೋಟಿ ಆಗಿರ್ಲಿ, ಇವತ್ತು ಒಂದೊಂದು ಪೈಸಾ ವಾಪಸ್ ಬರಬೇಕು ಈ ಸಮುದಾಯದ ಜನರಿಗೆ.
ಓಕೆ.
ಒಂದೊಂದು ಪೈಸಾ ಇವತ್ತು ಈ ಸಮುದಾಯ ಜನರಿಗೆ ಇವತ್ತು ಅವರಿಗೆ ಜಸ್ಟಿಸ್ ಸಿಗಬೇಕು ಅನ್ನೋಂಥ ಕಾರಣದಿಂದ ಹೋರಾಟವನ್ನು ಕೂಡ ಮಾಡ್ತಾ ಇದ್ವಿ. ಇವತ್ತು 1 ರೂಪಾಯಿ ಕೂಡ ಇನ್ನು ಮುಂದೆ ಯಾರೇ ಈ ರೀತಿ ಇವತ್ತು ಕಳ್ಳತನ ಮಾಡಂತ ಜನರಿಗೆ, ಕಳ್ಳತನ ಮಾಡಂತ ಸರ್ಕಾರಗಳಿಗೆ, ಕಳ್ಳತನ ಮಾಡಿದಂತ ಯಾರೇ ಜವಾಬ್ದಾರಿ ಇದಂತ ಮನುಷ್ಯನ್ ಗೊತ್ತಾಗಬೇಕು. ಬುಡಕಟ್ಟು ಜನಾಂಗಗಳ ಹಣವನ್ನು ದುರುಪಯೋಗ ಮಾಡಿಕೊಂಡು ಕಳ್ಳತನ ಮಾಡಿದ್ರೆ ಜನರು ಬೀದಿಗಿಳಿದು ಹೋರಾಟ ಮಾಡ್ತಾನೆ ಅನ್ನೋ ಸಂದೇಶ ಇಡೀ ರಾಜ್ಯಕ್ಕೆ ಕೊಡಬೇಕಾಗಿದೆ. ಆ ರೀತಿಯಲ್ಲಿ ಕೂಡ ಹೋರಾಟವನ್ನು ಮಾಡುವಂತ ಕೆಲಸ ಮಾಡ್ತೀವಿ. ಮುಂದೆ ಕೂಡ ಈ ಹೋರಾಟವನ್ನು ಮುಂದುವರಿಸುವಂತ ಕೆಲಸ ಕೂಡ ನಾವೆಲ್ಲರೂ ಕೂಡ ಸೇರಿ ಮಾಡ್ತೀವಿ.
ಮೋಟಿ ಸರ್, ಬನ್ನಿ ಒಂಚೂರು.